ಸಾಕಷ್ಟು ಮಾಡ್ತಾ ಇದೆ ಇಲ್ಲ ನಮಗೆ ಯಾರೂ ಕೂಡ ನನಗೂ ಯಾರೂ ಕೊಟ್ಟಿಲ್ಲ ಮತ್ತು ಯಾವುದೇ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಮಾದರಿ ಎಲ್ಲೂ ಬಂದಿಲ್ಲ ನಾನು ಗಮನಿಸಿದೆ ಅಶೋಕ್ ಅವರು ಮಾನ್ಯ ವಿರೋಧ ಪಕ್ಷದ ನಾಯಕರು ಕೂಡ ಫೋನ್ ಟ್ಯಾಪ್ ಬಗ್ಗೆ ಮಾತಾಡಿದ್ದಾರೆ ಆ ರೀತಿ ಯಾವುದೂ ಕೂಡ ನನ್ನ ಗಮನದಲ್ಲಂತೂ ಖಂಡಿತವಾಗಿ ಇಲ್ಲ ಏನಾದರೂ ಯಾರಾದರೂ ನಿರ್ದಿಷ್ಟವಾಗಿ ಸ್ಪೆಸಿಫಿಕ್ ಆಗಿ ಯಾರಾದರೂ ಹೇಳಿದರೆ ಅದ್ರ ಕಂಪ್ಲೇಂಟ್ ಮಾದರಿ ಕೊಟ್ಟರೆ ಅದು ತಗೊಂಡು ವೆರಿಫೈ ಮಾಡಬೇಕು ಸರ್ ಈಗ ಅವ್ರ ಕೇಸಲ್ಲಿ ರಿಪೋರ್ಟ್ ಕೊಡ್ತೀವಿ ಅಂತ ಹೇಳಿದೆ ರಿಪೋರ್ಟ್ ಏನಾದರೂ ತಲುಪಿದೆಯಾ ಸರ್ ಇಲ್ಲ ನಮಗೆ ಕೊಟ್ಟಿಲ್ಲ ಅಂದರೆ ಅವರು ಬಹುಶಃ ಎಂಟೀರಿಂಗ್ ಆಗಿ ಏನಾದರೂ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಗೌರವ್ ಗುಪ್ತ ಅವರು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ ನಮಗೆ ಮಾಹಿತಿ ಇಲ್ಲ ಅದು ಚೀಫ್ ಮಿನಿಸ್ಟರ್ಗೆ ಏನಾದರೂ ಕೊಟ್ಟಿದ್ದಾರೆ ಗೊತ್ತಿಲ್ಲ ಒಂದು ವೇಳೆ ಅದು ಅವರು ಒಂದು ವಾರದಲ್ಲಿ ವಾರ ಸಮಯ ಕೊಟ್ಟಿದ್ದೆವು ನಾವು ಅದರಲ್ಲಿ ಏನಾದರೂ ಕಂಪ್ಲೀಟ್ ಮಾಡಿ ಕೊಡ್ಬೋದು ಅಂತ ಅಂದ್ಕೊಂಡಿದ್ದೇವೆ ತನಿಖೆ ಅಂತ ಯಾವ ರೀತಿ ಗೊತ್ತಿಲ್ಲ ನಾವು ಅವರಿಗೆ ನಾವು ದಿನನಿತ್ಯ ಚರ್ಚೆ ಮಾಡೋದಿಲ್ಲ ಅವರು ಕಮಿಟಿ ಮಾಡಿ ಕೊಟ್ಟ ಮೇಲೆ ಅವ್ರಿಗೆ ಒಂದು ವಾರ ಸಮಯ ಕೊಟ್ಟಿದ್ವಿ ಅಷ್ಟರೊಳಗಡೆ ಅವ್ರು ವರದಿ ಕೊಡಬೇಕು ಕೊಟ್ಟ ನಂತರ ಗೊತ್ತಾಗುತ್ತೆ ಒಂದಷ್ಟು ಸಚಿವರು ಇಂಟೆಲಿಜೆನ್ಸ್ ನನ್ನ ಹತ್ರ ಇದೆಯಲ್ಲ ಇಂಟೆಲಿಜೆನ್ಸ್ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿದೆ ಅಂಥದ್ದೇನೂ ಕೂಡ ನಾನು ಕೇಳಿಲ್ಲ ನನಗೆ ಯಾವುದು ಅನುಮಾನ ಬಂದಿಲ್ಲ ಸತೀಶ್ ಜಾರಿಗೆ ಕೇಳಿ ಅವರು ದೆಹಲಿ ಏನೋ ಹೋಗಿದ್ದಾರೆ ಅಂತ ಅವರು ಗೊತ್ತಿಲ್ಲ ಅಲ್ಲ ರೀ ನಾವು ಬದ್ದು ಮಾಡಿ ಊಟ ಮಾಡೋದಿಲ್ವಲ್ಲ ನಾವು ಮಾದೇವಪ್ಪ ಅವ್ರ ಮನೆಯಲ್ಲಿ ಸೇರಿದ್ದು ನಮ್ಮ ಇದ್ರದ ಬಗ್ಗೆ ಇಂಟರ್ನಲ್ ರಿಸರ್ವೇಶನ್ ಬಗ್ಗೆ ಮಾತಾಡೋದಕ್ಕೆ ನಾವೆಲ್ಲ ಎಲ್ಲರೂ ಸೇರಿದ್ದು ನಾವು ಹೆಚ್ಚು ಕಡಿಮೆ ಎಲ್ಲ ಮಿನಿಸ್ಟರ್ಸು ಇದ್ರು ಅದ್ರ ಬಗ್ಗೆ ಹೆಚ್ಚು ಈಗ ನೆನ್ನೆ ಕೂಡ ನಾವು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡೋದು ಅದಕ್ಕೆ ಪೂರ್ವಭಾವಿಯಾಗಿ ನಾವು ಏನು ಅವ್ರ ಹತ್ರ ಚರ್ಚೆ ಮಾಡಬೇಕು ಅನ್ನೋದನ್ನ ನಾವು ಮಾತಾಡ್ಕೋಬೇಕಲ್ವಾ ಅದಕ್ಕೆ ನಾವೆಲ್ಲ ಸೇರಿದ್ದು ಆ ರೀತಿ ಏನು ಕದ್ದು ಊಟ ಮಾಡೋ ಅಂಥ ಅಗತ್ಯ ಅಂತ ಅಲ್ಲ ಸರ್ ನೀವು ಊಟ ಮಾಡ್ತಾ ಮಾತನಾಡಿರುವಂಥ ಮಾತುಗಳನ್ನ ಯಾರೋ ಕದ್ದು ಕೇಳಿಸ್ಕೊತಾವ್ರೆ ಅಂತ ಮಾಡಲಿ ಯಾರು ಬೇಕವ್ರು ಮಾಡಿಕೊಳ್ಳಿ ಸರಿ ಎಲ್ಲ ಬೆಳವಣಿಗೆ ಎಲ್ಲ ಬೆಳವಣಿಗೆಗಳ ನಡುವೆ ಸತೀಶ್ ಜಾರಕಿಹೊಳಿ ಅವರು ತೆಲಿಗೆ ಹೋಗಿದ್ದಾರೆ ವೇಣುಗೋಪಾಲ್ ಭೇಟಿಯಾಗಿದ್ದಾರೆ ಸರ್ ಈ ಹನಿ ಟ್ರ್ಯಾಪ್ ಬಗ್ಗೆ ಏನೋ ದೂರ ಕೊಟ್ಟಿದ್ದಾರೆ ನಾವು ಹೋಗ್ತಿವಿ ಅಂತ ಸರ್ ಆಚಾರ ಇಲ್ಲ ನಾನು ಹೋಗಿಲ್ಲ ಹೋಗೋದು ಸರ್ ಈಗ ಹನಿ ಟ್ರ್ಯಾಪ್ ಏನು ಸರ್ ಆರ್ ದಿನ ಆಯ್ತು ಅಂದ್ರೆ ಏನು ಸಾಕ್ಷಿ ಏನಕ್ಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಕಂಪ್ಲೇಂಟ್ ಕೊಡಬೇಕು ಕಂಪ್ಲೇಂಟ್ ಕೊಟ್ರೆ ತನಿಖೆ ಮಾಡ್ತೀವಿ ಸರಿ ಅದ್ರ ಮೇಲೆ ನೀವು ಎಷ್ಟು ಸಾರಿ ನೀವು ತಿರುಗಿ ಮುಗಿಸಿ ಹಿಂದ್ಗಡೆಯಿಂದ ಕೇಳಿದ್ರು ಅಷ್ಟೇ ಮುಂದ್ಗಡೆಯಿಂದ ಕೇಳಿದ್ರು ಅಷ್ಟೇ ಸುಪ್ರೀಂಕೋರ್ಟ್ ಅಲ್ಲ ನೋಡೋಣ ಏನು ಏನು ಜಡ್ಜ್ಮೆಂಟ್ ಏನು ಬರುತ್ತೆ ಅಂತ ನೋಡೋಣ ಈಗ ಅವರು ಜವಾಬ್ದಾರಿ ಇದೆ ರಾಜೇ ಕಂಪ್ಲೇಂಟ್ ಕೊಡಬೇಕಾಯ್ತು ಅದಕ್ಕೂ ಮುಂಚೆ ಸದನದಲ್ಲೇ ವಿಚಾರ ಪ್ರಸ್ತಾಪ ಮಾಡಿದ್ರು ಸದನದಲ್ಲಿ ಪ್ರಸ್ತಾಪ ಮಾಡಿದ್ರಿಂದ ಈ ಶಾರ್ ದಿನ ಆದರೂ ಕೂಡ ಕಂಪ್ಲೇಂಟ್ ಕೊಡೋದಕ್ಕೆ ಯಾಕೆ ಗೊತ್ತಿಲ್ವಲ್ಲ ನೀವು ಅವ್ರನ್ನ ಕೇಳಬೇಕು ನನ್ ಕೇಳಿದ್ರೆ ನಾನು ಅವರಿಗೆ ಕಂಪ್ಲೇಂಟ್ ಕೊಡ್ಸಕ್ಕಾಗುತ್ತಾ ಅವ್ರು ಕಂಪ್ಲೇಂಟ್ ಕೊಡೋರು ಅವ್ರು ಕೊಡ್ತಾರೆ ಯಾವಾಗ ಅವರಿಗೆ ಕೊಡಬೇಕು ಅಂತ ಅನ್ಸುತ್ತೋ ಅವಾಗ ಕೊಡ್ತಾರೆ ಅದಾದ್ಮೇಲೆ ನಮ್ಮ ಕೆಲಸ ಇಲಾಖೆ ಕೆಲಸ ಪ್ರಾರಂಭ ಇದೆಯಾ ಅಂತ ಗೊತ್ತಿಲ್ಲ ಅವ್ರುನೇ ಕೇಳಿ ಎಲಿಟಸ್ ಕೇಸ್ ಅವ್ರುನೇ ಕೇಳ್ರಿ ನನ್ನ ಮೇಲೆ ಯಾವ ಉತ್ತರಾನು ನನ್ನ ನನ್ನ ಮೇಲೆ ಅದಕ್ಕೆ ಸಂಬಂಧಪಟ್ಟಾಗೆ ಯಾವ ಒತ್ತಡ ಇಲ್ಲ ಅವರಿಗೆ ಕಂಪ್ಲೇಂಟ್ ಕೊಡಲಿಲ್ಲ ಅಂತಂದ್ರೆ ಅವ್ರನ್ನ ಕೇಳ್ಬೇಕು ನೀವು ಕಂಪ್ಲೇಂಟ್ ಕೊಟ್ರೆ ತನಿಖೆ ಪ್ರಾರಂಭ ಆಗುತ್ತೆ ಯಾನಿ ಟ್ರಾಫಿಕ್ ಇದ್ದಾರೆ ಅದಕ್ಕೆ ಕಂಪ್ಲೇಂಟ್ ಆಗ್ತಾ ಇಲ್ಲ ಗೊತ್ತಿಲ್ಲ ಅದೆಲ್ಲ ನಂಗೆ ಅದಲ್ಲ ನನಗೆ ಗೊತ್ತು ವಿಪಕ್ಷದವರು ಇದ್ದರೆ ಇಷ್ಟಂತ ಒಂದು ಎಸ್ಐಟಿ ಆಗಿ ಏನು ತನಿಖೆ ಅನೌನ್ಸ್ ಮಾಡಿದ್ದೀನಿ ಹೌದಾ ಮುಖ್ಯಮಂತ್ರಿಗಳು ಅದಕ್ಕೆ ಚರ್ಚೆ ಮಾಡಿ ಯಾವ ರೀತಿ ತನಿಖೆ ಯಾವ ಮಟ್ಟದ ತನಿಖೆ ತೀರ್ಮಾನ ಮಾಡಬೇಕು ಅದು ಯಾವಾಗ ಸಾಧ್ಯ ಅಂದರೆ ಕಾಸ್ ಆಫ್ ಆ್ಯಕ್ಷನ್ ಬೇಕಲ್ಲ ಅದಕ್ಕೆ ಕಂಪ್ಲೇಂಟ್ ಬಂದರೆ ಮಾಡ್ತಾರೆ ರಾಜೇಂದ್ರ ಅವ್ರಿಗೇನೋ ಏನೋ ಆವಾಜ ಆಗ್ತಾರಂತಲ್ಲ ಸರ್ ಗೊತ್ತಿಲ್ಲ ಅದಲ್ಲ ನನಗೆ ಕೇಳಿರಿ ಕ್ಷೇತ್ರ ಪುನರಂಗನ ವಿಚಾರವಾಗಿ ಹೋಗಿ ಬಂದು ಸಪೋರ್ಟ್ ಮಾಡ್ತಾರೆ ಬಂದ ಮೇಲೆ ಅಲ್ಲಿ ಸಚಿವರು ಹೇಳ್ತಾರೆ ಜಲಸಂಪನ್ಮೂಲ ಸಚಿವರು ಮೇಕೆದಾಟು ಯೋಜನೆಗೆ ನಾವು ಅನುಮತಿ ಕೊಡಲ್ಲ ನಾವು ಕಾನೂನು ಹೋರಾಟ ಮಾಡ್ತೀವಿ ಅಂತ ಇದಕ್ಕೆ ನಿಮ್ಮ ರಿಯಾಕ್ಷನ್ ಏನು ಸರ್ ನಿಮ್ಮ ಸರ್ಕಾರದ್ದು ನಾನು ಸರ್ಕಾರದ ಸ್ಪೋಕ್ಸ್ಮೆನ್ ಅಲ್ಲ ನನ್ನ ಇಲಾಖೆ ಪ್ರಶ್ನೆ ಕೇಳಿ ಹೇಳ್ತೀನಿ ನಾನು ಎಲ್ಲ ವಿಚಾರಗಳಲ್ಲೂ ಕೂಡ ನಾನು ಪ್ರತಿಕ್ರಿಯೆ ಮಾಡೋದಕ್ಕೆ ನನಗೆ ಅರ್ಹತೆ ಇದೆಯಾ ನನ್ನ ಇಲಾಖೆ ಬೇರೆ ಇಲಾಖೆದು ಸಚಿವರಿದ್ದಾರೆ ನಾನು ಹೆಂಗೆ ಅವರು ವಿಚಾರ ಬಂದಾಗ ಅದು ಚರ್ಚೆಗಳಾದಾಗ ಸಭೆಗಳಾದಾಗ ನಮ್ಮ ಅಭಿಪ್ರಾಯಗಳು ಹೇಳ್ತಿದ್ವಿ ನಾನು ಆ ಇಲಾಖೆ ಈಗ ಪೊಲೀಸ್ ಇಲಾಖೆ ಗೃಹ ಇಲಾಖೆಗೆ ಬೇರೆ ಮಂತ್ರಿಗಳು ರಿಯಾಕ್ಷನ್ ಮಾಡಿದ್ರೆ ಹೆಂಗಿರುತ್ತೆ ಹಂಗೆ ಅಲ್ವ ನಮ್ಮ ಇಲಾಖೆ ನಾವು ಬೇರೆಯವ್ರ ಇಲಾಖೆ ಮಾಡಬಾರ್ದಲ್ವಾ ಹೀಗೆ ಒಂದು ವಾರದಲ್ಲಿ ಮಧ್ಯಂತರ ವರದಿ ತಗೋತಿವಿ ಅಂತ ಹೇಳಿರುತ್ತೆ ಮಧ್ಯಂತರ ವರದಿ ಮೇಲೆ ಇಂಪ್ಲಿಮೆಂಟೇ ಸಿ ಎಂ ಮಧ್ಯಂತರ ವರದಿ ಮೇಲೆ ಇಂಪ್ಲಿಮೆಂಟೇಷನ್ ಮಾಡ್ಲಿಕ್ಕೆ ಆಗತ್ತಾ ಹೇಗಿದ್ರು ಯಾಕಾಗಲ್ಲ ಮಧ್ಯಂತರ ವರದಿ ಮೇಲೆ ನಿರ್ದಿಷ್ಟವಾದಂಥ ಸಲಹೆ ಬಂದಿದ್ರು ಅದ್ರ ಮೇಲೆ ಸರ್ಕಾರ ತೀರ್ಮಾನ ಮಾಡ್ಬೋದಲ್ಲ ಅದಕ್ಕೇನು ತೊಂದರೆ ಇಲ್ಲ ಅದನ್ನು ನೆನ್ನೆ ಚರ್ಚೆ ಮಾಡಿದ್ದೆವು ನಾವು ಅದನ್ನೆಲ್ಲ ಚರ್ಚೆ ಮಾಡಿ ಸುದೀರ್ಘವಾದ ಚರ್ಚೆ ಮಾಡಿದ್ದೀವಿ ನಿನ್ನೆ ದಿವಸ ಆಮೇಲೆ ಏನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ ಅದು ವರದಿಯಲ್ಲಿ ಒಮ್ಮ ರೂಪದಲ್ಲಿ ಬಂದಾಗ ಅದಕ್ಕೆ ಆ್ಯಕ್ಟ್ ಮಾಡೇ ಮಾಡ್ತೀವಿ ಹೋರಾಟಗಾರ ವಿಶ್ವಾಸಕ್ಕೆ ತಗೊಳ್ಳಿ ಅಂತ ಸೇಮ್ ಹೇಳಿದ ತಗೊಂಡೇ ಮಾಡೋದು ಈಗ ಇಲ್ಲಿವರೆಗೂ ತಗೊಂಡೇ ಮಾಡಿದ್ದೀವಲ್ಲ ಈಗ ಇಡೀ ರಾಜ್ಯದಲ್ಲಿ ಅನೇಕ ಹೋರಾಟಗಳನ್ನು ಮಾಡಿದ್ದಾರೆ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಅದಕ್ಕೆ ಸಂಬಂಧಪಟ್ಟಾಗೆ ನಾವು ಸರ್ಕಾರದಲ್ಲಿ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡೆ ಚರ್ಚೆಗಳು ಮಾಡಿದ್ವಿ ಅಂತಿಮವಾಗಿ ಈಗ ನಮಗೇನು ಸುಪ್ರೀಂ ಕೋರ್ಟಲ್ಲಿ ಎಂಪೆರಿಕಲ್ ಡೇಟಾದ ಎಂಬ ಆಧಾರ ಆಧಾರ ಇಟ್ಕೊಂಡು ಮಾಡಿ ಅಂತ ಹೇಳಿದ್ವಿ ಅದಕ್ಕೆ ನಾವು ಎರಡು ಸಾವಿರದ ಹನ್ನೊಂದರ ಸೆಲ್ಸಸ್ಸು ಅದು ಉಪಯೋಗ ಆಗುತ್ತಾ ಅಂಥೇಳಿ ನಾಗಮೋಹನ್ ದಾಸ್ ಅವರು ನೋಡಿದರು ಈಗ ಅವರು ವರದಿಯಲ್ಲೇ ಅದನ್ನೆಲ್ಲ ಅವರು ನಾಗಮೋಹನ್ ದಾಸ್ ಅವರು ನಿನ್ನೆ ಚರ್ಚೆ ಮಾಡುವಾಗ ಅದನ್ನು ಕೂಡ ಹೇಳಿದ್ದಾರೆ ಎರಡು ಸಾವಿರದ ಹನ್ನೊಂದರ ಸೆನ್ಸರ್ ಉಪಯೋಗ ಆಗುತ್ತಾ ಸದಾಶಿವ ಆಯೋಗ ಅದು ವರದಿ ಉಪಯೋಗ ಆಗುತ್ತಾ ಅಥವಾ ಇನ್ಯಾವುದಾದ್ರೂ ಡೇಟಾ ಉಪಯೋಗ ಆಗುತ್ತಾ ಅನ್ನೋದ್ರ ಬಗ್ಗೆ ಅವರು ಚರ್ಚೆ ಮಾಡಿಕೊಂಡು ವರದಿಯಲ್ಲಿ ಕೊಡ್ತಾರೆ ಅದನ್ನು ಅದನ್ನು ಆಧಾರ ಇಟ್ಕೊಂಡು ನಾವು ಮುಂದಕ್ಕೆ ಹೋಗ್ತೀವಿ